ಕಾನೂನು ಸಚಿವರೇ ಕಾನೂನು ಉಲ್ಲಂಘಿಸಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಸುವುದೇ ರಾಜೀವ್ ಗುರುಡಿಗೆ ಹೇಳಿಕೆ ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ನ್ಯಾಯಾಲಯದಿಂದ ಚುನಾವಣೆ ನಿಲ್ಲಿಸಬೇಕು ಎಂದು ಒಂದು ಮೂವತ್ತಕ್ಕೆ ಬಂದರು ಎರಡು ಗಂಟೆಗೆ ಚುನಾವಣೆ ನಡೆಸಿದ ಕಾನೂನು ಸಚಿವರ ಸಂವಿಧಾನ ಕಾನೂನು ಎಂದು ಮಾತನಾಡುವ ಇವರು ಕಾನೂನನ್ನೇ ಧಿಕ್ಕರಿಸಿ ಚುನಾವಣೆ ನಡೆಸಿ ಹಾಗೂ ಸರ್ಕಾರಿ ಅಧಿಕಾರಿಗಳನ್ನ ಕೂಡ ದುರ್ಬಳಕೆ ಮಾಡಿಕೊಂಡು ಚುನಾವಣೆ ನಡೆಸಿದ್ದಾರೆ ಎಂದು ಆರೋಪಿಸಿದರು ಈಗ ನಡೆಸಿರುವ ಚುನಾವಣೆ ರದ್ದುಗೊಳಿಸಿ ಡಿಸಿ ಆದೇಶ ಮಾಡಬೇಕು ಎಂದು ಆದೇಶಿಸಿದ್ರು ಆದರೆ ಸರ್ಕಾರ ಇದನ್ನ ಗಮನಿಸುತ್ತಾ ಅನ್ನುವುದೇ ಅನುಮಾನ ಕ್ಯಾಮ್ರಾಮನ್ ಜಗದೀಶ್ ಜೊತೆ ಅಶೋಕ್ ಕುಗಾರ್ ಎನ್ ಟಿವಿ ಫೋರ್ ನ್ಯೂಸ್ ಗದಗ್ ಮಾಡಿದರೂ ಸಹಿತ ಆದೇಶವನ್ನು ಧಿಕ್ಕರಿಸಿ ಚುನಾವಣೆ ಉಚ್ಚ ನ್ಯಾಯಾಲಯ ಚುನಾವಣೆ ನಡೀಬಾರದು ಅಂತ ಹೇಳಿ ಆದೇಶ ಬಂದಿದೆ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಡಿ ಜಿ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಮೇಲ್ ಮಾಡಿದ್ದಾರೆ ಬೇಗ ಚುನಾವಣೆ ನಿಲ್ಲಿಸಬೇಕಂತೇಳಿ ಆ ಆದೇಶ ಪತ್ರ ಬಂದರೂ ಸಹಿತ ಮಾನ್ಯ ರಿಟರ್ನಿಂಗ್ ಆಫೀಸರ್ ಆದಂತ ರಂಗಪ್ಪನವರು ಮಾತ್ರ ಹಾಕೊಂಡು ಚುನಾವಣೆ ನಡೆಸಿದ್ದು ಸಂವಿಧಾನವನ್ನ ಉಲ್ಲಂಘನೆ ಮಾಡಿದ್ದು ತಾವೆಲ್ಲ ನೋಡಿರ್ಬೋದು ಕಾನೂನು ಸಚಿವರು ಮಾತೆತ್ತಿದ್ರ ಸಂವಿಧಾನ ಅಂತ ಹೇಳ್ತಾರ ಕಾಂಗ್ರೆಸ್ನವ್ರು ಸಂವಿಧಾನ ಅಂತ ಎಲ್ಲಿ ಸಂವಿಧಾನ ಹೇಳಿ ತಾವು ಪತ್ರಿಕಾ ಮಾಧ್ಯಮದವ್ರು ಅಲ್ಲೇ ಇದ್ರಿ ಮಾನ್ಯ ಎಡಿ ಸಿ ಅವರು ಬಂದಂತ ಮೇಲನ್ನ ತೆಗೆದುಕೊಂಡು ಬಂದ್ರು ಸಹಿತ ಅವ್ರನ್ನ ಒಳಗೆ ಬಿಡದೆ ಹೊರಗಡೆಸಿದ್ರು ಅವ್ರು ಇವತ್ತು ಪತ್ರಿಕಾ ಹೇಳಿಕೆ ಕೊಟ್ಟರು ನಾವು ಹೋದಾಗ ಚುನಾವಣೆ ಮುಗಿದಿತ್ತು ಅನ್ಕೋಣ ಮೇಡಮ್ ಅವರೇ ಒಂದೂವರೆಗೆ ಮೇಲ್ ಬಂದೈತಿ ತಾವು ಎರಡು ಗಂಟೆಗ ಒಳಗ ಅಲ್ಲೇ ನಗರಸಭೆಗೆ ಆಗಮಿಸಿದ್ರಿ ತಮ್ಮ ಒಳಗೆ ಬಿಡ್ಲಾರದಲ್ಲಿ ಚುನಾವಣೆ ನಡೆಸಿಕೊಂಡರ ತಾವು ಒಂದು ಹೇಳಿಕೆ ಕೊಡ್ತೀರಿ ಚುನಾವಣೆ ನಡೆದ ಹೋಗಿತ್ತು ಯಾವ ರೀತಿ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರು ಸರ್ಕಾರಿ ನೌಕರರ ಬಳಸಿಕೊಂಡ್ರು ನಗರಸಭೆಯನ್ನ ಅಧ್ಯಕ್ಷ ಉಪಾಧ್ಯಕ್ಷ ಮಾಡಲಿ ಸನ್ಮಾನ್ಯ ಅವರು ನೇಮಕ ಮಾಡಿದ ಎರಡರಿಂದ ಮೂರು ದಿವಸದೊಳಗೆ ಚುನಾವಣೆ ನೋಟಿಸ್ ಅನ್ನ ತೆಗೆದು ಚುನಾವಣೆಯನ್ನ ನಡೆಸಬೇಕಾಗಿತ್ತು ಆದ್ರೆ ಚುನಾವಣೆಯನ್ನ ಅವ್ರು ನಡೆಸಲಿಲ್ಲ ಅಲ್ಲೇ ಸಾಕಷ್ಟು ಅವಕಾಶಗಳನ್ನ ಕೊಟ್ಟರು ಈ ಹಿಂದ ತಮಗ ಮೊದಲನೇ ಅವಧಿಗೆ ನಡೆಯುವಂತ ಸಂದರ್ಭದೊಳಗೂ ತಮಗ ಮಾಹಿತಿ ಐತಿ ಐದು ಜನ ವಿಧಾನ ಪರಿಷತ್ತು ಹಾಗೂ ರಾಜ್ಯಸಭಾ ಸದಸ್ಯರನ್ನ ಇನ್ಕ್ಲೂಡ್ ಮಾಡಕ್ ಹೊಂದಿದ್ರು ಅವತ್ತ ಅವ್ರಿಗೆ ಸೋಲಾಗಿತ್ತು ಈ ಚುನಾವಣೆ ಸಂದರ್ಭದಾಗ ಈ ಚುನಾವಣೆ ಮೀಸಲಾತಿ ಪಟ್ಟಿ ಪ್ರಕಟ ಆದ ನಂತರ ಸಲೀಂ ಅಹಮ್ಮದ್ ಅವರದನ್ನ ಮತ್ತ ಅವ್ರ ಜೊತೆಗೆ ಇನ್ನಿಬ್ರು ವಿಧಾನ ಪರಿಷತ್ತು ಹಾಗೂ ರಾಜ್ಯಸಭಾ ಸದಸ್ಯರನ್ನು ಒಡಗೊಂಡು ಒಟ್ಟು ಮೂರು ಬೋಟ್ಗಳನ್ನ ಗದಗದೊಳಗೆ ಎನ್ರೋಲ್ ಮಾಡಕ್ಕೆ ಅಪ್ಲಿಕೇಶನ್ ಕೊಟ್ಟರು ಅದರ ವಿಚಾರಣೆ ಮಾಡಿ ಚುನಾವಣಾ ಅಧಿಕಾರಿಗಳು ಉಪವಿಭಾಗಾಧಿಕಾರಿಗಳಾದಂತಹ ಗಂಗಪ್ಪನವರು ಚುನಾವಣೆಯನ್ನ ಮುಂದೂಡ್ಕೊಂತ ಬಂದ್ರು ಇದು ಅರ್ಜಿ ವಿಲೇವಾರಿ ಮಾಡಿದ್ವಿ ನಾವು ನಮ್ಮ ವಿಧಾನ ಪರಿಷತ್ ಸದಸ್ಯರು ಸ್ಥಳೀಯರಾದಂತ ಸನ್ಮಾನ್ಯ ಎಸ್ ವಿಪೂರ್ ಗುರುಗಳ ಬೋಟ್ ಅನ್ನ ಗದಗಿಗೆ ಅಪ್ಲಿಕೇಶನ್ ಮಾಡಲಿಕ್ಕೆ ನಾವು ಕೊಟ್ಟಿವಿ ಅರ್ಜಿಯನ್ನು ಎಲ್ಲಾ ಅರ್ಜಿಗಳನ್ನ ತಿರಸ್ಕಾರ ಮಾಡಿದ್ವಿ ತಿರಸ್ಕಾರ ಮಾಡಿ ಆದ ತಕ್ಷಣ ಚುನಾವಣೆ ನಡೆಸಬೇಕಾಗಿತ್ತು ಚುನಾವಣೆಯನ್ನು ನಡೆಸಲಿಲ್ಲ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡಿ ಅವರು ಈ ಮೀಸಲಾತಿಯನ್ನು ಪ್ರಶ್ನಿಸಿ ಇಷ್ಟು ದಿವಸ ಸುಮ್ಮನಿದ್ದಂತವ್ರು ಅಹ್ ಅಕ್ಟೋಬರ್ ನವೆಂಬರ್ ತಿಂಗಳೊಳಗ ಮೀಸಲಾತಿಯನ್ನು ವಿರೋಧಿಸಿ ತಮ್ಮದೇ ಪಕ್ಷ ತಮ್ಮದೇ ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಕಾನೂನು ಸಚಿವರು ಅವರೆಲ್ಲ ಪಾಲ್ಗೊಂಡು ಮಾಡಿರ್ತಕ್ಕಂತ ಮೀಸಲಾತಿಯನ್ನು ಪ್ರಶ್ನಿಸಿ ಅವ್ರದೇ ಇಬ್ರು ನಗರಸಭಾ ಸದಸ್ಯರು ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನದ ಮೀಸಲಾತಿಯನ್ನು ವಿರೋಧ ಮಾಡಿ ಅಹ್ ಹೈಕೋರ್ಟ್ ಮೆಟ್ಟಲ ಇರಿದ್ರು ಅಲ್ಲಿನೂ ಸಹ ಅವ್ರಿಗೆ ಸೋಲಾತು ಸೋಲಾದ್ರು ನಾವು ಬಂದು ಮತ್ತೆ ಚುನಾವಣಾಧಿಕಾರಿ ಆದಂತ ಗಂಗಪ್ಪನವ್ರನ್ನ ಕೇಳಿದ್ವಿ ನೀವು ಚುನಾವಣೆಯನ್ನು ನಡೆಸ್ರಿ ಸರ್ ಅಲ್ಲಿ ಹೈಕೋರ್ಟ್ ಪೀಠದೊಳಗ ಅವರು ಹೂಡಿದಂತ ಅರ್ಜಿಯನ್ನು ತಿರಸ್ಕಾರ ಮಾಡ್ಯಾರ ದಯವಿಟ್ಟು ತಾವು ಚುನಾವಣೆ ನಡೆಸ್ರಿ ಅಂತಂದ್ರೆ ಇಲ್ಲ ನಾನು ಒಂದೆರಡು ದಿವಸ ಟೈಮ್ ಕೊಡ್ತೀನಿ